ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಬಯಸಿದ್ದೀನಿ. Welcome to my YouTube channel. ಇವತ್ತೇನು ಕಂಟೆಂಟ್ ತರ್ತಿದ್ದೀನಿ ಅಂತ ನೀವು ಇವಾಗಲೇ ನೋಡಿರ್ತೀರ, ಅಂದರೆ ತಮ್ಲೇನಲ್ಲಿ ನೋಡಿರ್ತೀರ. ಅಂದರೆ ಸೇವಿಂಗ್ಸ್ ಯಾವ ಥರ ಮಾಡಬೇಕು ಅಂತ ನನಗೊಬ್ಬರು ವೀವರ್ಸ್ ಕೇಳಿದರು. ಅಕ್ಕ, ನಾವು ಮನೇಲೇ ಇರ್ತೀವಿ, ಯಾವ ಥರ ಸೇವಿಂಗ್ಸ್ ಮಾಡಬಹುದು? ಅಂದರೆ ಹೊರ್ಗಡೆ ಹೋಗಿ ದುಡಿಯೋರಾದರೆ ಸೇವಿಂಗ್ಸ್ ಮಾಡ್ತಾರೆ, ಅವ್ರು ದುಡಿದ ಅವರು ಸಂಪಾದನೆಯಲ್ಲಿ. ನಾವು ಮನೆಯಲ್ಲಿದ್ದು ಯಾವ ಥರ ಸೇವಿಂಗ್ಸ್ ಮಾಡಬೇಕು ಅಂದರೆ, ನಾವು ನಮ್ಮ ಮನೆಯವ್ರು ಕೊಟ್ಟಿದ್ದರಲ್ಲೇ ನಾವು ಮನೆ ಮೇಂಟೆನೆನ್ಸ್ ಆಗಲಿ ಎಲ್ಲನೂ ನಾವು ನಿಭಾಯಿಸಬೇಕು. ಅಂಥದ್ರಲ್ಲಿ ನಾವು ಯಾವ ಥರ ಸೇವಿಂಗ್ಸ್ ಮಾಡಬಹುದು ಅಂತಂದು ಕೇಳಿದರು. ಸರಿ, ನಾನು ವೀಡಿಯೋದಲ್ಲಿ ನೋಡಿ ನಾನು ಹೇಳಿದ್ದೀನಿ ಕ್ಲಿಯರಾಗಿ ಯಾವ ಥರ ಸೇವಿಂಗ್ಸ್ ಮಾಡಬೇಕು ಅಂತ. ಇಲ್ಲ ಅಕ್ಕ, ನನಗೆ ಲೈವಲ್ಲಿ ತೋರಿಸಿ ಅಂದರು. ಆ ಥರ ನೋಡೋಣ, ಲೈವ್ ಬರೋಕ್ಕಾದರೆ ಬರ್ತೀನಿ ಅಂತಂದು ಕೇಳಿದೆ. ಅವ್ರಿಗೋಸ್ಕರನೇ ಮತ್ತೆ ಅವರು ನಿನ್ನೆ ಶಿವರಾತ್ರಿ ಇತ್ತಲ್ಲ, ಆ ಶಿವರಾತ್ರಿಯಲ್ಲಿ ಮತ್ತೆ ಸಿಕ್ಕಿದ್ರು. ಅಕ್ಕ, ಅದು ವೀಡಿಯೋನೇ ಹಾಕಿಲ್ಲಲ್ಲ ಅಕ್ಕ ಅಂದರು. ಅಂದರೆ ನನಗೆ ತುಂಬ ಕ್ಲೋಸ್ ಸಬ್ಸ್ಕ್ರೈಬರ್ ಆಗಿರೋದ್ರಿಂದ ಅವರಂತಲ್ಲ, ಬೇರೆ ಯಾರೇ ನನ್ನ ಸಬ್ಸ್ಕ್ರೈಬರ್ಸು ಆಗಲಿ ಯಾರೇ ವ್ಯೂವರ್ಸ್ ಆಗಲಿ ಕೇಳಿದರೆ ಆ ಕಂಟೆಂಟ್ ಬಗ್ಗೆ ನನಗೆ ಗೊತ್ತಿದ್ದಷ್ಟು ಮಾಹಿತಿ ನಿಮ್ಮ ಹತ್ರ ಹಂಚ್ಕೊತೀನಿ ವೀಡಿಯೋಸ್ ಮಾಡಿ. ನನ್ನ ಮಕ್ಕಳು ವಾಯ್ಸ್ ಕೇಳಿಸ್ತಾ ಇರ್ಬೋದು, ಅಂದರೆ ಅವರು ಇರೋದ್ರಿಂದ ಸ್ವಲ್ಪ ಡಿಸ್ಟರ್ಬ್ ಆಗ್ತಾಯಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಬನ್ನಿ, ಸೇವಿಂಗ್ಸ್ ಯಾವ ಥರ ನಾನು ಮಾಡ್ತಾಯಿದ್ದೀನಿ ಅಂತ. ಅಂದರೆ ನಮ್ಮ ಮನೆಯವರು ಇಷ್ಟು ತರಕಾರಿ, ಇವಾಗ ಹಾಲು ತರೋಕ್ಕೆ ಪ್ರತಿಯೊಂದು ಅವರೇ ತಂದು ಕೊಡಲ್ಲಲ್ವ, ಅಂಗಡಿಗೆ ನಾವು ಏನಕ್ಕಾದರೂ ಹೋಗೇ ಹೋಗ್ತೀವಿ, ಹೋಗ್ದಿದ್ದಂಗಂತೂ ಇರಲ್ಲ ಎಲ್ಲರೂ. ಇಲ್ಲೇ ಎಲ್ಲ ತಂದು ಕೊಡ್ತಾರೆ ಅಂದರೂ ಒಂದು ಹಾಲಿಗಾಗಲಿ ಮೊಸರಿಗಾಗಲಿ ಇಲ್ಲ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಐಟಮ್ಸ್ ತರೋಕ್ಕಾಗಲಿ ನಾವು ಅಂಗಡಿಗೆ ಹೋಗೇ ಹೋಗ್ತೀವಿ. ಆವಾಗಾದರೂ ಸೇವಿಂಗ್ಸ್ ಮಾಡ್ಬೋದು. ಯಾವ ಥರ ಅಂತ ಇವಾಗ ತೋರಿಸ್ತೀನಿ ನೋಡಿ. ಇದು ಮೀಶೋದಲ್ಲಿ ಬುಕ್ ಮಾಡಿದ್ದು. ಇದು ಬಾಕ್ಸು ನಿಮ್ಗೆ ಗೊತ್ತಾಗ್ತಿದೆ ಅಂದ್ಕೊಂಡಿದ್ದೀನಿ. ನಾನು ಇದರಲ್ಲಿ ಚೇಂಜು ಅಂದರೆ ಇವಾಗ ಹಾಲು ತರೋಕ್ಕೆ ಇಲ್ಲ ಮೊಸರು ತರೋಕ್ಕೆ ಅಂಗಡಿಗೆ ಹೋಗ್ತೀನಲ್ಲ, ಅಥವಾ ಏನಾದರೂ ಪೌಡ್ರು ತರೋಕ್ಕೆ, ಕಾಫಿ ಪೌಡ್ರು ಅಂದರೆ ಎಲ್ಲ ರೇಷನಲ್ಲೇ ತಂದ್ಕೊಂಡಿರ್ತೀವಿ. ಒಂದು ಐಟಮ್ ಎರಡು ಐಟಮ್ ಮರ್ತೋಗಿರ್ತೀವಿ, ಅದು ತರೋಕ್ಕಂತ ಹೋಗ್ತೀವಲ್ಲ, ಆವಾಗ ಅವ್ರು ಚೇಂಜ್ ಕೊಡ್ತಾರಲ್ಲ, 10 ರೂಪಾಯಿ, 20 ರೂಪಾಯಿ, 5 ರೂಪಾಯಿ, 2 ರೂಪಾಯಿ, 1 ರೂಪಾಯಿ ಆ ಥರ ಚೇಂಜ್ ಕೊಟ್ಟಿದ್ದನ್ನ ನಾನು ಈ ಥರ ಡಬ್ಬದಲ್ಲಿ ಹಾಕ್ಕೊಂಡಿರ್ತೀನಿ ನೋಡಿ. ಅವ್ರು ಚೇಂಜ್ ಕೊಡ್ತಾರಲ್ಲ, ಆ ಚೇಂಜನ್ನ ತಂದುಬಿಟ್ಟು ಈ ಥರ ಡಬ್ಬದಲ್ಲಿ ಹಾಕ್ಕೊಂಡು ಸೇವಿಂಗ್ಸ್ ಮಾಡ್ಕೊಂಡಿದ್ದೀನಿ.
ಅಂದರೆ ತುಂಬ ನಾವು ಹೊರಗೋಗಿ ಸಂಪಾದನೆನೇ ಮಾಡಲ್ಲ ಅನ್ನೋರಿಗೆ ಇದು. ಸಾರಿ, ಫೋನ್ ಬಂತ, ಅದಕ್ಕೆ ಕಟ್ ಮಾಡಿದೆ. ಅವರು ಮನೆಯಲ್ಲೇ ಇರ್ತೀನಿ ಅಂತ, ನಾನು ಮನೆಯಲ್ಲೇ ಇರ್ತೀನಿ ಅಲ್ವಾ, ಆದ್ದರಿಂದ ನಾನು ಈ ಥರ ನೋಡಿ ಅದು ತೆಗ್ದಿಲ್ಲ, ಹಾಗೆ ಹಾಕ್ಕೊಂಡಿದ್ದೀನಿ. ನೋಡಿ, 1 ರೂಪಾಯಿ 2 ರೂಪಾಯಿ ಕಾಯಿನ್ಸ್ ಇರ್ತಾವಲ್ಲ, ಆ ಕಾಯಿನ್ಸ್ ಎಲ್ಲ ಇದ್ರಲ್ಲಿ ಹಾಕ್ಕೊಂಡಿದ್ದೀನಿ ನೋಡಿ. ಏನು ಚೇಂಜ್ ತರ್ತೀನಲ್ಲ ಅಂಗಡಿಗೆ ಹೋದ ತಕ್ಷಣ, ಆ ಬಂದ ತಕ್ಷಣ ಆ ಚೇಂಜ್ನ ಇದ್ರಲ್ಲಿ ಹಾಕ್ಬಿಡ್ತೀನಿ ನಾನು. ಇದನ್ನ ನಮ್ಮ ಮನೇಲಿ ನೋಡಿದ್ದಾರೆ, ಇಲ್ಲ ಅಂತಲ್ಲ, ನೋಡಿದ್ದಾರೆ, ಅವ್ರೇನು ತೊಗೊಳಲ್ಲ. ಅಂದರೆ ತೊಗೊತಾರೆ, ಎಲ್ಲಾದರೂ ಹೊರಗಡೆ ಹೋದರೆ ಚೇಂಜ್ ಬೇಕಾದರೆ ತೊಗೊಂಡು ಹೋಗ್ತಾರೆ, ಇಲ್ಲ ಅಂತಲ್ಲ, ಫುಲ್ಲು ಖಾಲಿ ಮಾಡಲ್ಲ. ನೋಡಿ, ಹಿಂಗೆ ಇಟ್ಕೊಂಡ್ರೆ ಅರ್ಧ ಅರ್ಧ ಅಂದರೆ ಇಷ್ಟಾಗುತ್ತೇನೋ, ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಐತೆ, ಒಂದು ಕಾಲು ಭಾಗ ಇರ್ಬೋದೇನೋ. ಇಷ್ಟು ನಂದು ಚಿಲ್ಲರೆ ಸೇವಿಂಗ್ಸು. ಮತ್ತು ಇನ್ನೊಂದು ಸೇವಿಂಗ್ಸ್ ಇದು ಬಿಟ್ಟು ಇನ್ನೂ ನಾವು ಸ್ವಲ್ಪ ಹೆಚ್ಚಾಗೆ ಸೇವಿಂಗ್ಸ್ ಮಾಡಬಹುದು ಅನ್ನೋರಿಗೆ ಮತ್ತೆ ತೋರಿಸ್ತೀನಿ ನೋಡಿ. ಈ ಥರ ಪರ್ಸ್ ಇಟ್ಕೊಂಡಿದ್ದೀನಿ. ಅಂದರೆ ಚೇಂಜು 1 ರೂಪಾಯಿ 1 ರೂಪಾಯಿ 1 ರೂಪಾಯಿ 2 ರೂಪಾಯಿ 5 ರೂಪಾಯಿ ಕಾಯಿನ್ಸ್ ಬರುತ್ತಲ್ಲ, ಅದು ಆ ಡಬ್ಬದಲ್ಲಿ ಹಾಕ್ತೀನಿ. ಇಲ್ಲ 10 ರೂಪಾಯಿ 20 ರೂಪಾಯಿ ಇರುತ್ತಲ್ಲ, ಅದೆಲ್ಲ ಇದ್ರಲ್ಲಿ ಹಾಕ್ಕೊಂಡಿದ್ದೀನಿ ನೋಡಿ. ಗೊತ್ತಾಗ್ತಿದೆ ಅಂದ್ಕೊಂಡಿದ್ದೀನಿ ನೋಡಿ. ಅಂದರೆ ಜಾಸ್ತಿ ಅಂದರೆ ಇದರಲ್ಲಿ 10 ರೂಪಾಯಿ ಹಾಕಿಲ್ಲ, ಫುಲ್ಲು 20 ರೂಪಾಯಿ ಹಾಕ್ತಾಯಿದ್ದೀನಿ. 10 ರೂಪಾಯಿ ಇದರಲ್ಲಿಲ್ಲ ನೋಡಿ. ಇದರಲ್ಲಿ ಬರೀ 20 ರೂಪಾಯಿ ಇದೆ, ಜಾಸ್ತಿ ಏನಿಲ್ಲ ನೋಡಿ. ಆಚೆ ತೆಗೆದು ತೋರಿಸ್ತೀನಿ ಮತ್ತೆ ನೋಡಿ. ಬರೀ ಫುಲ್ಲು ಅಂದರೆ ಇದು ಮುದ್ರಿದ್ದೀನಿ ಎಲ್ಲ, ಅದನ್ನು ಜೋಡಿಸಿ, ಅಂದರೆ ಚಿಕ್ಕ ಪರ್ಸ್ ಅಲ್ವಾ, ಇದರಲ್ಲಾಗಲ್ಲ ಅಂತ ಎಲ್ಲ 20 ರೂಪಾಯಿನ ಈ ಥರ ಇದರಲ್ಲಿ ಹಾಕಿದ್ದೀನಿ ಎಲ್ಲದನ್ನು ನೋಡಿ. ಎಲ್ಲ 20 ರೂಪಾಯಿ, 20 20 ಬೇರೆ 10 ಬೇರೆ ಆ ಥರನೂ ಜೋಡಿಸ್ಕೋಬೋದು. ನಾನು 10 ರೂಪಾಯಿ ಹಾಕಿಲ್ಲ, 20 ರೂಪಾಯಿ ಸೇವಿಂಗ್ಸ್ ಮಾಡಿದ್ದೀನಿ. ಇದನ್ನೆಲ್ಲ ಏನು ಮಾಡ್ತೀನಿ ಅಂದರೆ, ಇದೊಂದು 1000 ಇಲ್ಲ 500 ಆಗುತ್ತಲ್ಲ, ಇದಿದೆ 500 ಇದೆಯೋ ಕಡಿಮೆ ಇದೆಯೋ ಗೊತ್ತಿಲ್ಲ, 1000 500 ಆಗುತ್ತಲ್ಲ, ಈ ಚೇಂಜೆಲ್ಲ ಅಂಗಡಿಗೆ ಇಲ್ಲ ನಮ್ಮ ಮನೇಲಿ ಕೊಡ್ತೀನಿ. ಈ ಚೇಂಜೆಲ್ಲ ಕೊಟ್ಬಿಟ್ಟು ನೋಟ್ ಇಸ್ಕೊತೀನಿ. ಅಂದರೆ 500 ಆಗಿದೆ ಅಂದರೆ, ಎಕ್ಸಾಂಪಲ್ ಹೇಳ್ತಾ ಇರೋದು, 500 ಆಗಿದೆ ಅಂದರೆ ನಮ್ಮ ಮನೆಯವ್ರಿಗೆ ಕೊಡ್ತೀನಿ, ಈ ಥರ ಚೇಂಜ್ ಕೊಡ್ತೀನಿ ಕೊಡು ಅಂತ. ಇಲ್ಲ ಅವರು ಏನಾದರೂ ಹೊರಗಡೆ ಎಲ್ಲನೂ ಹೋದರೆ ನಾನು ಚೇಂಜ್ ಕೊಟ್ಬಿಟ್ಟು ಅವ್ರ ಹತ್ರ ನೋಟ್ ಇಸ್ಕೊತೀನಿ. ಚಿಲ್ಲರೆ ಅಂಗಡಿಲೆಲ್ಲ ಅವರು ಜಾಸ್ತಿ ಕೇಳ್ತಾರಲ್ಲ, ಅವ್ರ ಹತ್ರ ಆದರೂ ಆ ಥರ ಮಾಡ್ಬೋದು. ನಾನು ಒಂದು ಸಾರಿ ಈ ಚಕ್ಕದವ್ರು ಬರ್ತಾರಲ್ಲ, ಆ ಚಕ್ಕದವ್ರಿಗೆ ಈ ಥರ ಚೇಂಜೆಲ್ಲ ಕೊಟ್ಬಿಟ್ಟು ಅವ್ರ ಹತ್ರ ನೋಟ್ ಇಸ್ಕೊಂಡಿದ್ದೆ, ಯಾಕಂದರೆ ಅವರು ಚೇಂಜಿಗೆ ಬೇಕಾಗುತ್ತೆ ಅಂತ. ಎರಡನೇ ಸರಿ ಅಂದರೆ ಅಂಗಡೀಲಿ ಕೊಟ್ಟಿದ್ದೆ. ಆಮೇಲೆ ನಮ್ಮ ಮನೆಯವ್ರು ಅಂದರು ನನಗೆ ಕೊಡು ನಾನೇ ಕೊಡ್ತೀನಿ ಅಂತ ಅಂದರು, ಸಾರಿ ಅಂದರು. ಆದ್ದರಿಂದ ಅವ್ರಿಗೆ ಕೊಟ್ಬಿಟ್ಟು ನೋಟ್ ಇಸ್ಕೊತೀನಿ, ಚೇಂಜ್ ಕೊಟ್ಬಿಟ್ಟು ನೋಟ್ ಇಸ್ಕೊತೀನಿ ಅವ್ರ ಹತ್ರನೇ. ನೀವು ಯಾವ ಥರ ಸೇವಿಂಗ್ಸ್ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಅಂದರೆ ಇದಾಯಿತು. ಇದನ್ನ ಕೊಟ್ಬಿಟ್ಟು ಮತ್ತೆ ನೋಟ್ ಇಸ್ಕೊಂತೀವಲ್ಲ, ಇನ್ನೂ ಸ್ವಲ್ಪ ನಾವು ಸೇವಿಂಗ್ಸ್ ಮಾಡಬಹುದು ಅನ್ನೋರಿಗೆ ಇನ್ನೊಂದು ಸೇವಿಂಗ್ಸ್ ಟಿಪ್ ಹೇಳ್ತೀನಿ ನೋಡಿ. ಏನಿಲ್ಲ ಅಂದರೂ ದಿನಕ್ಕೆ 500 ಇಲ್ಲ 1000ನೋ ಇಲ್ಲ 100 ರೂಪಾಯಿ 200 ರೂಪಾಯಿ ಸೇವಿಂಗ್ಸ್ ಮಾಡ್ತೀವಿ ಅನ್ನೋರಿಗೆ ಇದು ಗೊತ್ತಾಗ್ತಿದೆ ಅಂದ್ಕೊತೀನಿ. ಈ ಪರ್ಸಲ್ಲಿ ನೋಡಿ ಈ ಸೇವಿಂಗ್ಸ್ ಇದೆ. ಅಂದರೆ ಚೇಂಜ್ ಎಲ್ಲ ಕೊಟ್ಬಿಟ್ಟು ಈ ಥರ ನೋಟ್ ಇಸ್ಕೊತೀನಿ. ಅದೆಲ್ಲ ಇದರೆಲ್ಲ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಅಂದರೆ ಒಂದು 10,000 5,000 ಆಗೋವರೆಗೂ ಇದನ್ನ ಯೂಸ್ ಮಾಡ್ಕೊಳಲ್ಲ. ಅಂದರೆ ಫುಲ್ ಕಷ್ಟ ಅಂತಂದು ಬಂದರೆ ಆವಾಗ ನಮ್ಮ ಮನೆಯವ್ರಿಗೆ ಕೊಡ್ತೀನಿ, ನಾನೇ ಇಟ್ಕೊಳಲ್ಲ. ಇಲ್ಲ ಮನೆಗೆ, ಇಲ್ಲ ನಮ್ಮ ಮನೆಯವ್ರಿಗೆ ಏನಾದರೂ ಸರ್ಪ್ರೈಸು ಈ ಥರ ಸೇವಿಂಗ್ಸ್ ಮಾಡ್ತಾಯಿರ್ತೀನಿ. ಅಂದರೆ ಚೇಂಜ್ ಕೊಟ್ಬಿಡೋದು, ನೋಟ್ ಇಸ್ಕೊಳ್ಳೋದು, ಆ ಥರ. ನೀವು ಯಾವ ಥರ ಸೇವಿಂಗ್ಸ್ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಲ್ಲ ನಾವು ಈ ಥರ ಮನೇಲಿ ಇಟ್ಟರೆ ನಮ್ಮ ಮನೆಯವ್ರು ಬಿಡಲ್ಲ ಅನ್ನೋರು ಬ್ಯಾಂಕಲ್ಲಿ ಹಾಕ್ಕೋಬೋದು. ಅಂದರೆ ಇಲ್ಲಾಂದರೆ ಈ ಹುಂಡಿಗಳು ಬರ್ತಾವಲ್ಲ, ಅಂದರೆ ಹುಂಡಿ ಒಂದು ಸರಿ ನಾನು ಹುಂಡಿಯಲ್ಲಿ ಚೇಂಜ್ ಹಾಕಿದ್ದೀನಿ. ಹಾಕಿ ಮತ್ತೆ ಅದು ಓಪನ್ ಮಾಡಿದರೆ ನನ್ನ ಮಕ್ಕಳು ಸೌಂಡ್ ಬರ್ತಾಯಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹುಂಡಿಯಲ್ಲಿ ಏನು ಹಾಕ್ತೀವೋ ಅದನ್ನ ಓಪನ್ ಮಾಡಿದ ತಕ್ಷಣ ಅದು ವೇಸ್ಟ್ ಆಗಿಬಿಡುತ್ತೆ. ಅದನ್ನ ಬಿಸಾಕಿ ಮತ್ತೆ ಬೇರೆ ಹುಂಡಿ ತರಬೇಕು. ಸೇವಿಂಗ್ಸ್ ಮಾಡಬೇಕು ಅನ್ನೋ ಮನಸ್ಥಿತಿ ಇದ್ದರೆ ಯಾವ ಥರ ಆದರೂ ಸೇವಿಂಗ್ಸ್ ಮಾಡ್ಬೋದು. EMI ಥರ ಕಟ್ಕೊಂಡಾದರೂ ಸೇವಿಂಗ್ಸ್ ಮಾಡ್ಬೋದು. ಇಲ್ಲ ಪಾಲಿಸಿಗಳು ಬಂದಿದ್ದಾವೆ, ಪಾಲಿಸಿ ಥರನೂ ಸೇವಿಂಗ್ಸ್ ಮಾಡ್ಬೋದು. ಅಂದರೆ ನನಗೆ ಅಷ್ಟೊಂದು ಸೇವಿಂಗ್ಸ್ ಮಾಡೋಕ್ಕಾಗಲ್ಲ, ಯಾಕಂದರೆ ನಾನು ಮನೇಲೇ ಇರೋದ್ರಿಂದ ಅಷ್ಟು ಸೇವಿಂಗ್ಸ್ ಸಿಗಲ್ಲಲ್ವ. ಅದಕ್ಕೆ 1 ರೂಪಾಯಿ, 10 ರೂಪಾಯಿ, 20 ರೂಪಾಯಿ ಚೇಂಜ್ ಇರುತ್ತಲ್ಲ, ಅದರಲ್ಲೇ ನಾನು ಸೇವಿಂಗ್ಸ್ ಮಾಡ್ಕೊತೀನಿ. ಅಂದರೆ ನನಗೇನಂದರೆ ನಮ್ಮ ಮನೆಯವ್ರಿಗೆ ಏನಾದರೂ ಸರ್ಪ್ರೈಸ್ ಕೊಡೋಕ್ಕೆ, ಇಲ್ಲ ಮಕ್ಳಿಗೆ ಏನಾದರೂ ತಂದು ಕೊಡೋಕ್ಕೆ, ಅಂದರೆ ನಮ್ಮ ಕೈಲಾಗಲ್ಲ ಒಂದೇ ಸರಿ 1000 ಆ ಥರ ಕೊಟ್ಟು ತಗೊಳಕ್ಕಾಗಲ್ಲಲ್ಲ. ಆ ಟೈಮಲ್ಲಿ ಕೊಟ್ಬಿಟ್ಟು, ಇಲ್ಲ ನನ್ನ ಬರ್ತಡೇಗೆ, ಇಲ್ಲ ಮಕ್ಳ ಬರ್ತಡೇಗೆ, ಇಲ್ಲ ನಮ್ಮ ಮನೆಯವ್ರ ಬರ್ತಡೇಗೆ, ಆ್ಯನಿವರ್ಸರಿಗೆ, ಆ ಟೈಮಲ್ಲೆಲ್ಲ ಏನಾದರೂ ಗಿಫ್ಟ್ ಕೊಡೋಕ್ಕೆ ಆ ಥರ ಸೇವಿಂಗ್ಸ್ ಮಾಡ್ಕೊತೀನಿ. ಇಲ್ಲ ಮನೇಲಿ ಕಾಸಿಲ್ದಿರೋ ಟೈಮಲ್ಲಿ ಹುಷಾರಿಲ್ಲ ಯಾರಿಗಂದ್ರೆ, ಆದರೂ ಊರಲ್ಲಿ ಅಜ್ಜಿ ಅತ್ತೆ ಇರ್ತಾರಲ್ಲ, ಅವ್ರಿಗೇನಾದರೂ ಬೇಕು ಅಂದರೆ ಅವ್ರಿಗೆ ಕೊಡ್ತೀನಿ ಅಷ್ಟೇ. ಈ ಥರ ಸೇವಿಂಗ್ಸ್ ಮಾಡ್ತಾ ಹೋಗ್ತೀನಿ. ನೀವು ಯಾವ ಥರ ಮಾಡ್ತೀರಾ ಅಂತ ತಿಳಿಸಿ. ಅಂದರೆ ಜಾಸ್ತಿ ಸೇವಿಂಗ್ಸ್ ಅಂತಂದೇನಿಲ್ಲ ನಂದು, ಇಷ್ಟೇ ಚಿಕ್ಕದಾಗಿ ಸೇವಿಂಗ್ಸ್ ಮಾಡ್ಕೊಂಡಿದ್ದೀನಿ. 1 ರೂಪಾಯಿ 2 ರೂಪಾಯಿಲಿ ಏನು ಅಷ್ಟೊಂದು ಸೇವಿಂಗ್ಸ್ ಆಗುತ್ತೆ ಅಂತ ಅನ್ನೋರಿಗೆ, ಅಂದರೆ ಹನಿ ಹನಿ ಕೂಡಿದ್ರೇ ಹಳ್ಳ ಅಂತಂದು ಇವಾಗಲೇ ಆಗಲೇ ನೋಡಿರ್ತೀರ. ಸೊ ಸ್ವಲ್ಪ ಕೂಡಿಟ್ರೇ ಅದು ದೊಡ್ಡದಾಗೋದು. ಅಂದರೆ ಒಂದು ಲೋಟ ಅಕ್ಕಿ ತಗೊಂಡು.
ಒಂದೊಂದು ಲೋಟ ಅಕ್ಕಿ ತಗೊಂಡು ಒಂದು ಬಾಕ್ಸಿಗೆ ಹಾಕ್ತಾ ಹೋಗಿ ಡೈಲಿ ಡೈಲಿ ಹಾಕ್ತಾಯಿದ್ರೆ ಅದು ತುಂಬೇ ತುಂಬುತ್ತೆ, ಒಂದಿನ ಅಲ್ಲ ಒಂದಿನ. ಆದ್ದರಿಂದ ಹಾಗೆ ಒಂದೊಂದು ರೂಪಾಯಿ ಹಾಕ್ತಾ ಹೋದರೆ ಅದು ಇಷ್ಟು ಅಮೌಂಟ್ ಅಂತ ಆಗುತ್ತೆ. ಇದೇ ಅಮೌಂಟಲ್ಲಿ ಸ್ವಲ್ಪ ನಾನು ಸ್ವಾಮಿ ತಗೊಂಡೋಗಿದ್ದೆ. ಅಂದರೆ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದ್ರಲ್ಲ ನಮ್ಮ ಅಣ್ಣವರು, ಅವ್ರಿಗೆ ತಗೊಂಡೋಗಿ ಎಲ್ರಿಗೂ ಅಲ್ಲೆಷ್ಟು ಜನ ಮಾಲೆ ಹಾಕಿರ್ತಾರೋ ಅಷ್ಟು ಇಷ್ಟನ್ನು ತೊಗೊಂಡೋಗಿದ್ದೆ. ನನ್ನ ಕೈ ಅಳತೆಯಲ್ಲಿ ತೋರಿಸ್ತಾ ಇದ್ದೀನಿ. ಅಂದರೆ ನಾನು ಇವಾಗೇನು ಡಬ್ಬ ತೋರಿಸಿದ್ನ ಅದು ಮುಕ್ಕಾಲು ಭಾಗ ಇತ್ತು, ಅದರ ಅರ್ಧ ಭಾಗನ ತೊಗೊಂಡೋಗಿ ಎಲ್ರಿಗೂ ಸ್ವಲ್ಪ ಸ್ವಲ್ಪ ಹಾಕಿದ್ದೆ. ಅಂದರೆ ನನ್ನ ಹತ್ರ ಇರೋದು, ನಾನು ಸೇವಿಂಗ್ಸ್ ಮಾಡಿರೋದ್ರಲ್ಲಿ ಅವ್ರಿಗೊಂದು ಸ್ವಲ್ಪ ಹಾಕಿದ್ದೆ. ಈ ಸೇವಿಂಗ್ಸ್ ಟಿಪ್ಪು ನಿಮ್ಗೆ ಯಾವ ಥರ ಅನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಯಾರಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ವೀಡಿಯೋಸು ನೋಟಿಫಿಕೇಷನ್ ಆಗಿ ನಿಮಗೆ ಮೇಲಲ್ಲಿ ಬರುತ್ತೆ. ಎಲ್ರಿಗಿನ್ನ ಮುಂಚೆ ನೀವೇ ನನ್ನ ವೀಡಿಯೋ ಏನು ವೀಡಿಯೋ ಹಾಕಿರ್ತೀನ ನೋಡ್ಬೋದು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್. ಮತ್ತೊಂದು ನ್ಯೂ ವ್ಲಾಗ್ ಮುಖಾಂತರ ಸಿಗೋಣ.